ಕೆರೆ ಕೆರೆ ನೋಡಲ್ಲಿ ಕೆರೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಶುಕ್ರವಾರ ನೈಟ್ ಬಂದು ಎಂಟು ಗಂಟೆ ಆಗಿದೆ ರಾತ್ರಿ. ಇವಾಗ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಪ್ಲ್ಯಾನ್ ಬೇರೆ ಇತ್ತು, ಬಟ್ ಆಗ್ತಿರೋದೇ ಬೇರೆ. ಇವಾಗ ಎಂಟು ಗಂಟೆ, ಸೊ ಇವಾಗ ಹರಿ ಬರೀಲಿ ಎಲ್ಲನೂ ಪ್ಯಾಕ್ ಮಾಡ್ಕೊತಾ ಇದ್ದೀವಿ. ಯಾರ್ಯಾರು ಹೋಗ್ತೀವಿ, ಏನು ಎತ್ತ ಅಂತೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿ ನಿಮಗೆ ಸಿಗುತ್ತೆ. ಹೇಳ್ತಾ ಅಲ್ವಾ, ತುಂಬ ಒಂಥರ ಪ್ಲ್ಯಾಂಡ್ ಅನ್ಪ್ಲ್ಯಾಂಡ್ ಏನೋ ಒಂಥರ ವಿಚಿತ್ರ ಚಿತ್ರ ಅಂತ ಹೇಳ್ಬೋದು. ಇವಾಗ ಬೇಗ ಬೇಗ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಏನು ತಗೊಳ್ಳೋದು ಏನು ಬಿಡೋದು ಏನೂ ಗೊತ್ತಾಗ್ತಾ ಇಲ್ಲ ನನಗೆ. ಒಂಬತ್ತು ಗಂಟೆಗೆ ಹೊರಡಬೇಕು ನಾವು. ಆನ್ the way ನಿಮಗೆ ಎಲ್ಲನೂ ತೋರಿಸ್ತೀನಿ, ಹೆಂಗಿರುತ್ತೆ, ಯಾರ್ಯಾರು ಬರ್ತಾರೆ, ಆಮೇಲೆ ಅಲ್ಲಿ ಏನೇನೆಲ್ಲ ನೋಡ್ತೀವಿ. ಮಂತ್ರಾಲಯ ಮೀನ್ಸ್ ಅದೊಂಥರ ಹೇಳಲೇಬೇಕಾಗಿಲ್ಲ ನಾನು ನಿಮಗೆ. ಸೊ ಫೈನಲಿ ನಾನು ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿ ದೇವರು ನನ್ನನ್ನು ದರ್ಶನ ಮಾಡು ಬಾ ಅಂತ ಕರ್ಸ್ಕೊತಾ ಇದ್ದಾರೆ. ತುಂಬ ಒಂದು ಬಿಗ್ ಸ್ಟೋರಿ ಇದೆ ಇದ್ರ ಬಗ್ಗೆ, ನಾನು ಅದೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಇವಾಗ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಬೈತಾರೆ, ಬೇಗ ಟೈಮ್ ಆಯಿತು ಅಂತ ಅಂದ್ಬಿಟ್ಟು. ಏನೆಲ್ಲ ಹಾಕೊತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ ಲಿಟ್ರಲಿ. ಏನು ಸಿಗುತ್ತೆ ಕೈಗೆ ಎಲ್ಲನೂ ಬ್ಯಾಗಿಗೆ ತುಂಬ್ಕೊಂಬಿಟ್ಟಿದ್ದೀನಿ ನಾನು. ಸೊ ಬನ್ನಿ, ಈಗ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ, ತೋರಿಸ್ತೀನಿ ನೀವೇ. ಹಾಗೆ ಫ್ಲಿಪ್ಕಾರ್ಟಿಂದ ಒಂದು ಪಾರ್ಸಲ್ ರಿಸೀವ್ ಮಾಡಿಕೊಂಡೆ. ಇದು ನನ್ನ ತುಂಬ ದಿವಸದಿಂದ ಅನ್ಕೊತಾನೆ ಇದ್ದೆ ಈ ಬ್ಯಾಗು ಬೈ ಮಾಡಬೇಕು ಅಂತ ಹೇಳಿ. ಯಾವುದಪ್ಪ ಇದು ಅಂದರೆ ಝೂಕ್ ಅಂತ ಬ್ರ್ಯಾಂಡು, ತುಂಬ ನೋಡಿರ್ತೀರ. ಇದು ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬ ಜನ ಇವಾಗ ಇದನ್ನೇ ಪರ್ಚೇಸ್ ಮಾಡ್ತಾ ಇರೋದು. ಬಟ್ ಇದು ಲಿಟಲ್ ಬಿಟ್ ಕಾಸ್ಟ್ಲಿ ಅಂತ ಹೇಳ್ಬೋದು. ಆಫರ್ ಪೀರಿಯಡ್ ಇದ್ದಾಗ ತಗೊಂಡ್ರೆ ತುಂಬಾನೇ ವರ್ತು. ಸ್ಲಿಂಗ್ ಬ್ಯಾಗಿಂದ ಹಿಡಿದು ಲಗೇಜ್ ಬ್ಯಾಗು ಮತ್ತು ಆಫೀಸ್ ಬ್ಯಾಗು, ಲ್ಯಾಪ್ಟಾಪ್ ಬ್ಯಾಗ್ ಅಂತ ತುಂಬ ವೈಡ್ ವೆರೈಟಿ ಸಿಕ್ಕಾಪಟ್ಟೆ ಇದೆ. ಅದ್ರಲ್ಲಿ ನಾನು ಫಸ್ಟು ಸ್ಲಿಂಗ್ ಬ್ಯಾಗ್ ತರಿಸ್ಕೊಳ್ಳೋಣ, ಹೆಂಗಿದೆ ನೋಡೋಣ ಅಂತ ಅನ್ನಿಸ್ತು. ನಂಗೆ ಅವಶ್ಯಕತೆ ಇತ್ತು. ಹಿಂದೆಗಡೆ ಒಂದು ಜಿಪ್ ಕೊಟ್ಟಿದ್ದಾರೆ. ಇವಾಗ ಎರಡು ಮೊಬೈಲು, ಒಂದು ಪರ್ಸು ಮತ್ತು ಒಂದು ಚಾರ್ಜರು, ಈ ರೀತಿ ನಮ್ಮ ಮಾಮೂಲಿ ಸ್ಲಿಂಗ್ ಬ್ಯಾಗಲ್ಲಿ ಏನೇನೆಲ್ಲ ಇಟ್ಕೊಬೋದು ಅದೆಲ್ಲ ಇಟ್ಕೊಬೋದು ಇದರಲ್ಲಿ. ಹಾಗೆ ತೋರಿಸ್ತೀನಿ ನೋಡಿ, ಕ್ವಾಲಿಟಿ ವೈಸ್ ಆಗಿರ್ಬೋದು, ಮತ್ತು ಒಳಗಡೆ ನಾವು ಸ್ಟೋರೇಜ್ ಕೆಪಾಸಿಟಿ ಹೆಂಗೆಲ್ಲ ಇದೆ ಅಂತ ಅಂದ್ಬಿಟ್ಟು. ಇದು ಬ್ರ್ಯಾಂಡು ತುಂಬಾ ಚೆನ್ನಾಗಿದೆ ಅಂತ ಕೇಳ್ಪಟ್ಟೆ. ನನ್ನ ಕಸಿನ್ನು, ನನ್ನ ಸಿಸ್ಟರು ಎಲ್ಲರೂ ತೊಗೊಂಡು ತುಂಬ ವರ್ಷಗಳಾಗಿತ್ತು. ನಾನು ಸ್ವಲ್ಪ ಲೇಟಾಗಿ ತೊಗೊಂಡೆ. ನೆಕ್ಸ್ಟು ಇದು ಈ ಸ್ಲಿಂಗ್ ಬ್ಯಾಗು ನನಗೆ ಚೆನ್ನಾಗಿ ಅನಿಸಿದ್ರೆ ನೆಕ್ಸ್ಟು ಇನ್ನೂ ಒಂದು ಬ್ಯಾಗ್ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಒರಿಜಿನಲ್ ಪ್ರೈಸ್ ಬಂದು ತೌಸಂಡ್ ಫೋರ್ ಹಂಡ್ರೆಡೋ ತ್ರೀ ಹಂಡ್ರೆಡೋ ಏನೋ ಇದೆ. ಬಟ್ ಇದು ನನಗೆ ಆಫರ್ ಪೀರಿಯಡಲ್ಲಿ ಸಿಕ್ಸ್ ಫಿಫ್ಟೀನ್ ರುಪೀಸ್ಗೇನೋ ಸಿಕ್ತು ಒಂದು.
ನೀವು ನೋಡ್ತಾ ಇರ್ಬೋದು, ಅಲ್ಲಿ ಬೆಲ್ಟ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಅದು ತುಂಬಾನೇ ಚೆನ್ನಾಗಿದೆ. ಇದು ಯಾವುದೇ ರೀತಿ ಪ್ರಮೋಷನ್ಸ್ ಅಲ್ಲ, ಕೊಲಾಬ್ರೇಷನ್ಸ್ ಅಲ್ಲ. ಇದು ನಾನು ನನ್ನ ಸ್ವಂತ ದುಡ್ಡು ಖರ್ಚು ಮಾಡಿ ನನ್ಗಿಷ್ಟ ಅಂತ ಹೇಳಿ ತರಿಸ್ಕೊಂಡಿರೋ ಅಂಥದ್ದು. ನೋಡಿ, ಇದೊಂದು ಬ್ಯಾಗ್ ತುಂಬ್ಕೊಂಡಿದ್ದೀನಿ, ಇದೊಂದು ಬ್ಯಾಗು, ಇದೊಂದು ಬ್ಯಾಗು, ಮತ್ತೆ ನೋಡಿ ಅದೊಂದು ಬ್ಯಾಗು. ನಾನು ಏನೇನು ಹಾಕೊತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ. ಇದು ಸಡನ್ ಪ್ಲಾನ್ ಅಂತ ಹೇಳ್ಬೋದು. ಅಲ್ಲ, ಪ್ಲಾನಿಂಗ್ ಇತ್ತು, ಬಟ್ ಅಚಾನಕ್ ಇದು ಎಕ್ಸ್ಪೆಕ್ಟೇ ಇಲ್ಲ ನನಗೆ ಇವಾಗ ಹೋಗ್ತಾ ಇರೋದು. ಹಾಗಾಗಿ ನನಗೆ ಏನೂ ಇಲ್ಲ ಅಂತ ಅನ್ನಿಸ್ಬಾರ್ದು, ಮೀನ್ಸ್ ಬಟ್ಟೆ. ಅದಕ್ಕೆ ಏನೇನು ಸಿಗುತ್ತೋ ಕೈಗೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. ಯಾವ್ದು ಹಾಕೋತೀನಿ ಔಟ್ಫಿಟ್ ಅಂತ ಗೊತ್ತಿಲ್ಲ ನನಗೆ. ಸೊ ಕ್ವಿಕ್ಕಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಊಟ ಮಾಡಬೇಕು ಫಸ್ಟು. ಊಟ ಮಾಡಿ ಮುಂದಿನ ಪಯಣ.
ಇದ್ಕಿನ ಬೇಳೆ ಸಾಂಬಾರು ಮಾಡಿದ್ದಾರೆ. ಸೊ ಅದನ್ನೇ ತಿನ್ಕೊಂಡು ಹೊರಡಬೇಕು. ಟೈಮ್ ಆಗೋಗಿದೆ ನಾನು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಅಷ್ಟೊತ್ತಿಗೆ. ಹ್ಞೂ ಹ್ಞೂ ಏನು ಏನ ಏನಾ?
ಈ ಕಡೆ ಬಾ ಚಿನ್ನಿ, ಏಯ್ ಈ ಕಡೆ ಬಾ. ಇದು ಯಾವತ್ತೂ ಇಲ್ದಿರೋ ಮಳೆ ಇವತ್ತೇ. ಇನ್ನೇನು ಹೊರಡ್ಬೇಕು, ಮಳೆ ಸ್ಟಾರ್ಟ್ ಆಗೋಯ್ತು. ಇಲ್ಲ, ಇವಾಗ ನಮ್ಮ ಕಾರ್ ಪಾರ್ಕಿಂಗ್ ಅಲ್ಲಿ ಕಾಯ್ಕೊಂಡು ನಿಂತಿದೀವಿ. ಮಳೆ ಯಾವತ್ತೂ ಇಲ್ದಿರೋದು ಇವತ್ತೇ ಜೋರಾಗಿ ಬರ್ತೈತೆ. ನೋಡಿ, ನನ್ನ Zouk bag on time delivery ಬಂತು. ಸೊ ಇದನ್ನ ತಗೊಂಡು ಹೋಗ್ತಾ ಇದ್ದೀನಿ. ಸೇಫ್ಟಿ ಆಗಿರುತ್ತೆ, ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ ಬ್ಯಾಗು. ಎತ್ಕೋ ಛತ್ರಿ, ಎತ್ಕೊಳ್ಳೋ.
ನೋಡಲ್ಲಿ ಮಿಂಚು
ಅದ್ರ ಒಳಗಡೆ ಹೋಗ್ಬಾರ್ದು. ಏಯ್ ಚಿನ್ನಿ, ಎತ್ಕೋ ಚಿನ್ನಿ.
ಇಟ್ಕೊಡ್ತೀನಿ.
ಏಯ್ ಚಿನ್ನಿ,
ಅಲ್ಲಿ ಮಿಂಚ್ತಾ ಇದ್ ನೋಡಲ್ಲಿ ಅಲ್ಲೇ.
ಅಲ್ಲ ಓಡೋ ಟೈಮಲ್ಲಿ ಮಳೆ ಬತ್ತೈತೆ. ಏಯ್ ಬಾರೋ.
ಹ್ಮ್ ಸರಿ.
ಏಯ್ ಚಿನ್ನಿ, ನೀನ್ ಇಲ್ಲೇ ಇರು, ನೀನ್ ಇಲ್ಲೇ ಇರು ಸೀನಪ್ಪನ್ ಜೊತೆ.
ನನ್ ದೃಷ್ಟಿಯಲ್ಲಿ ಕುಂತ್ರೆ ಅದಕ್ಕೆ ಅದಾಗೋದು. ನೋಡ ಅಲ್ಲಿ ಮಿಂಚ್ ನೋಡಲ್ಲಿ. ಕೊಡ್ತೀನಿ ಈಗ.
ಏಯ್ ಯಾರವಳು ಯಾಂಶು? ಯಾರವಳು? ಪಪ್ಪಿ. ಎಲ್ಲೋಗ್ತಾಳೆ ಪಪ್ಪಿ?
Puppy, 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 puppy.
ಪಪ್ಪಿ ಎಲ್ಲೋಗ್ತಾಳ? ಎಷ್ಟ್ ಚೆನ್ನಾಗಿ ಹೇಳ್ಬಿಟ್ನ
ಅವನು.
ನೋಡಿ. ಈಗ ನಾವು ಯಲಹಂಕ ಬಿಟ್ಟಿದೀವಿ, ಆಲ್ಮೋಸ್ಟ್ ಒಂದ್ ಕಾಲ್ ಗಂಟೆ ಆಯ್ತು. ಮಳೆ ಅಂದ್ರೆ ಮಳೆ. ಈಗ ಟುವರ್ಡ್ಸ್ ಚಿಕ್ಕಬಳ್ಳಾಪುರ ಹೋಗ್ಬೇಕು. ಟ್ರಾಫಿಕ್ ನೋಡಿ ಹೆಂಗೈತೆ. ಚಿನ್ನಿ. ಸೊ ಇವಾಗ ನಾವು ಚಿಕ್ಕಬಳ್ಳಾಪುರ ಹೋಗ್ತಾ ಇದೀವಿ. ಅಲ್ಲಿ ಮಳೆ ಬರ್ತಾ ಇದೆ ಏನೋ ಗೊತ್ತಿಲ್ಲ.
ಸರಿಯಾಗಿ ಹೋಗೈತಲ್ಲಮ್ಮ.
ಹ್ಮ್ ಎರಡ್ ಇಂಚ್ ನೀರ್ ನಿಂತ್ಕೊಂಡೈತೆ. ಅಬ್ಬಬ್ಬಾ, ನೋಡು ಪಪ್ಪಿ,
ಕೆರೆ ಕೆರೆ
ನೋಡಲ್ಲಿ ಕೆರೆ.
ಕೆರೆ.
ಉಪ್ಪ ಇದೇನಿದು ನೋಡ್ದ ಚಿನ್ನಿ, ಹೆಂಗೆ ನೀರ್ ಮೇಲೆ ಹೋಗ್ತಾ ಇದೀವಿ ಚಿನ್ನಿ. ಅಷ್ಟು ಮಳೆ ಊದೈತೆ ನೋಡ್ರಿ. ಒಬ್ಬೊಬ್ಬ. ಆ ಇವಾಗ ಹೋಯ್ತು. ಇವಾಗ ನೋಡಿ ದೊಡ್ಡಬಳ್ಳಾಪುರ ದೇವನಹಳ್ಳಿ ಮೇನ್ ರೋಡ್ ಅಲ್ಲಿ ಇದೀವಿ. ಸಿಂಗಲ್ ಡ್ರಾಪ್ ಮಳೆ ಇಲ್ಲ ಇಲ್ಲಿ. ಅಲ್ಲಿ ಎಷ್ಟು ಮಳೆ ಬಂತು, ಇಲ್ಲಿ ಮಳೆನೇ ಇಲ್ಲ.
ಇಷ್ಟೇನಾ? ನೈಟ್ ನೈಟ್ ಮೋಡ್ ಜಾಸ್ತಿ ಚೆನ್ನಾಗ್ ಬರಲ್ಲ ಅಂತ ಹೇಳ್ತಾರೆ. ಯಾರ ಮಖಗಳು ಏನು ಕಾಣಿಸ್ತಾನೆ ಇಲ್ಲ ಅಲ್ಲಿ. ಸೊ ಗೈಸ್, ನಮ್ಮತ್ತೆ ಹಿಂದೆ ಕೂತಿದ್ದಾರೆ. ಅಲ್ಲಿ ನೋಡಲ್ಲಿ, ಬೋಬೋ ಬತ್ತೈತಿ ಈಗ ಬೋಬೋ. ನಾವು ಚಿಕ್ಕಬಳ್ಳಾಪುರ ರೀಚ್ ಆಗಿದ್ದು ಯಲಹಂಕದಿಂದ ಹನ್ನೊಂದು ಗಂಟೆ ಸುಮಾರಾಯಿತು. ನಾನೇನು ಅನ್ಕೊಂಡೆ, ಡೈರೆಕ್ಟ್ ಬಂದಿದ ತಕ್ಷಣ ಮಂತ್ರಾಲಯಕ್ಕೆ ಹೋಗ್ತೀವಿ, ಆರು ಅವರ್ ಏಳು ಅವರ್ ಜರ್ನಿ ಇರುತ್ತೆ ಅಂತ ಅನ್ಕೊಂಡೆ. ಬಟ್ ಹಂಗಾಗ್ಲಿಲ್ಲ. ಎಲ್ರೂ ರೆಸ್ಟ್ ಮಾಡ್ಬಿಟ್ಟು ಒಂದು ಎರಡೂವರೆ ಮೂರು ಗಂಟೆ ಹಂಗೆ ಇಲ್ಲಿಂದನೇ ಡೈರೆಕ್ಟು ಫ್ರೆಶ್ನಪ್ ಆಗ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಆ, ಮಂತ್ರಾಲಯಕ್ಕೆ ಒಂದು ನಾಲ್ಕೂವರೆ ಐದು ಗಂಟೆ ಹಂಗೆ ಬಿಡೋದು ಅಂತ ಅನ್ಕೊಂಡಿದ್ದಂತೆ. ಸೊ ಒಳ್ಳೇದೇ ಆಯಿತು. ನೈಟ್ ಜರ್ನಿ ಮಾಡೋದು ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಲ್ವಾ? ಮಕ್ಕಳು ಎಲ್ಲ ಇದ್ರು, ಅವರು ಕೂಡ ರೆಸ್ಟ್ಲೆಸ್ ಆಗಿದ್ರು. ಸರಿ ಅಂತ ಅಂದ್ಬಿಟ್ಟು ಎಲ್ಲರೂ ಆರಾಮಾಗಿ ರೆಸ್ಟ್ ಮಾಡ್ಬಿಟ್ಟು ಅಲ್ಲೇ ಮನೇಲೇನೆ ಟಿಫನ್ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಆನ್ the way ಎಲ್ಲಾದರೂ ಸ್ಟಾಪ್ ಮಾಡ್ಬಿಟ್ಟು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಬೆಳಗ್ಗೆ ಒಂದು ಎರಡೂವರೆ ಮೂರು ಗಂಟೆಗೆಲ್ಲ ಫ್ರೆಶ್ನಪ್ ಆದ್ವಿ. ಇಲ್ಲಿಂದ ಚಿಕ್ಕಬಳ್ಳಾಪುರದಿಂದ ಒಂದು ಆರು ಅವರ್ ಆಗುತ್ತೆ ನೋಡಿ, ಮುನ್ನೂರ ಹತ್ತು ಕಿಲೋಮೀಟ್ರೇನೋ ಆಗುತ್ತೆ. ಸೊ ನನ್ನ ನೆಕ್ಸ್ಟು ವ್ಲಾಗು ನೀವು ನೋಡೋದಾದರೆ ಫುಲ್ಲು ಕಂಪ್ಲೀಟ್ ಮಂತ್ರಾಲಯ ಜರ್ನಿ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much. Next vlog ನಮ್ಮ ಮಂತ್ರಾಲಯದ್ದು ಹೆಂಗೆ ಹೋದ್ವಿ, ಹೆಂಗಿತ್ತು ಜರ್ನಿ ಅಂತೆಲ್ಲ ತೋರಿಸ್ತೀನಿ. ಟೆಂಪಲ್ ಎಲ್ಲ ನೋಡೋಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. Okay, thank you.